ಮಲವ ಮಲವ ಅದೇನ? ಯವ್ವ ಅದೇನ ಯವ್ವ, ನಿಂದ್ರ ಬಂದೆ. ಯವ್ವ ಇವತ್ತರ ಬಂದ್ರಲ್ಲ ಬಿಡು, ನಾನು ಬರ್ತಾರ ಇಲ್ಲ ಅನ್ಕೊಂಡಿದ್ದೆ. ಹಾ, ಏನ್ ಮುಡ್ಚಟ್ ಮುಡ್ಚಟ್ ಅಂತಂದು ಬರ್ತಾರ ಇಲ್ಲವ ಯವ್ವ ಅಂತ ಹೇಳಿ ಅನ್ಕೊಂಡಿದ್ನೆ, ಕಡಿಗೂ ಬಂದ್ರಲ್ಲ. ಹಾ, ಇದನ್ನೇನಿದು ಚೀಲನ ತಗೊಂಬಂದಿರಿ? ಏನಿಲ್ಲವ ಯವ್ವ, ಏನ ನಾವೇನೇನೋ ದೊಡ್ಡದಾಗಿ ತಗೊಂಬಂದಿಲ್ಲ. ಅದ ಕಾಯಿ ಬೆಲ್ಲ, ಇದು ಒಣಕಾಯಿ ಬೆಲ್ಲ, ಮತ್ತು ಅಕ್ಕಿ ಬ್ಯಾಳಿ, ಮತ್ತು ಗೋಧಿ ಹಿಟ್ಟು, ಮೈದಾ ಹಿಟ್ಟು, ಎಣ್ಣೆ, ತುಪ್ಪ ಎಲ್ಲ ಐತಿ. ತಗೋ ಒಳಗಿಡು. ಆಕಿಗೆ ಇದು ಕೊಬ್ಬರಿ ಖಾರ ಮಾಡಿಕೊಡುವ ಚಂದ. ಹಾಂ, ಕೊಬ್ಬರಿ ಖಾರ ಮಾಡಿ ಅದ್ರೊಳಗೆ ತುಪ್ಪ ಹಾಕಿ ಚಂದಾಗ ಉಂಡಿ ಮಾಡಿ ಆಕಿಗೆ ಕೊಡು. ಹಾಂ, ಇದ್ರೊಳಗೆ ಇವನದ ನೋಡು, ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಖರ್ಜೂರಿ ಎಲ್ಲ ಅದಾವು, ತೊಗೊಂಬಂದೇವಿ. ಆಕಿ ಚಂದಾಗ ಮಾಡ್ಕೊಡು, ತಿನ್ಲಿ. ಹಾಂ, ಈಗ ಹಸಿಮೈ ಇರ್ತೈತಿ, ಚಂದಾಗ ತಿನ್ಬೇಕು. ನೀನು ಇದಕ್ಕೆ ಲೆಕ್ಕ ಹಾಕಕ್ ಹೋಗ್ಬೇಡ, ಎಲ್ಲ ತೊಗೊಂಬಂದೇವಿ. ಈಗ ತೊಗೊಂಬರ್ತೀನಿ ಅಂದ, ಈಗ ಸದ್ ಬರ್ತಾಳೆ, ಏನು ಮಾಡ್ತಾಳೆ ಶಾಂತಿ ಮತ್ತೆ ಜೈ ಇಬ್ರು ಸೇರಿ ತೊಗೊಂಬರ್ತೀನಿ, ನೀವು ಹೋರಿ ಅಂತಂದು ಬಂದೇವಿ. ತಗೋ ಒಳಗಿಡು. ಯವ್ವ ಬಂಗಾರಕ್ಕ, ಏ ಭಾಳ ವಜ್ಜ ಮಾಡಿದ್ರವ ನಮಗೆ. ಹಾಂ, ನಾನು ತಂದಿದ್ದೆ ನಿನ್ನೆ ಒಂದೆರಡು ನಾಲ್ಕು ಕಾಯಿ. ಎಷ್ಟು ತುಟ್ಟಿ ಅದಾವ ಯವ್ವ ಕಾಯಿ, ಒಣಕಾಯಿ ಯವ್ವ ನೋಡಬಾರ್ದು. ಅದ ತೊಗೊಂಬಂದು ಮಾಡಿದ್ನೇವ, ತಿನ್ನವ ಒಟ್ಟ ಸಿಹಿ ಒಟ್ಟ ಮುಟ್ಟಂಗಿಲ್ಲ ನೋಡು ಬಂಗಾರಕ್ಕ, ನೀನಾರ ಹೇಳು. ಹಾಂ, ಒಟ್ಟಟು ತಿನ್ನಂಗಿಲ್ಲ, ವಲ್ಲೆವ ನಾ ವಲ್ಲೆವ ಅಂತಾಳ. ಏನ್ ಮಾಡ್ಬೇಕು ಹಿಂಗಾದ್ರೆ? ಬರೀ ಅನ್ನ ಸಾರು ಕೊಡು, ಅನ್ನ ಸಾರು ಕೊಡು, ಒಂದು ಹಿಡಿ ಖಾರ ಹಾಕದ್ರಾಗ ಅಂತ ಹೇಳ್ತಾ. ಬರೀ ಒಣ ಖಾರ ಅದು, ಗೊಡ್ಖಾರ, ಅನ್ನ, ಮೊಸರು ಹಾಕೊಡ್ಬೇಕು. ಇಲ್ಲಿಕಂದ್ರೆ ಸಾರು ಹಾಕಿದ್ರು ಆ ಗೊಡ್ಖಾರ ಹಾಕಬೇಕು. ಏನ ಹುಡುಗೈತೆವ ಯವ್ವ, ನನಗಂತೂ ಸಾಕಾಗೈತೆವ ಯವ್ವ ಬಂಗಾರಕ್ಕ. ಆಸಿ ನೀನಾರ ಹೇಳೋಗವ, ಇಬ್ರು ಕೂಡಿ ಆಕಿಗೆ ತಿನ್ಬೇಕಂತಂದು ಸಜ್ಕ ತಿನ್ನಂಗಿಲ್ಲ, ಕೊಬ್ಬರಿ ಖಾರ ತಿನ್ನಂಗಿಲ್ಲ, ಬರೀ ಅನ್ನ ಸಾರ ಕೊಡು, ಅದು ಗೊಡ್ಖಾರ ಹಾಕು, ಅನ್ನ ಸಾರ ಕೊಡು. ಇವ ನನಗಂತೂ ತಲೆ ಚಿಟ್ ಹಿಡ್ದೈತೆ ನೋಡುವ. ಇವು ದುಡ್ಡು ಆಗೋದು ಹೆಂಗಾರ ಇರ್ಲಿ, ನಮ್ಮ ಜೀವ ತಿಂತಾವು, ಖರ್ಚಿಗೆ ಮೂಲ. ತಗೊಳ್ಳಿ ಮೇಲೆ ಒಳಗಿಡು, ಆಕಿಗೆ ಮಾಡ್ಕೊಡು. ಹಾ, ಚಂದಾಗ ತಿಂತಾಳೆ ಎಲ್ಲ, ನಾವೆಲ್ಲ ಹೇಳ್ತೇವಂತ. ತಗೋ ಕುಂದ್ರೆ ಬಂಗಾರಕ್ಕ, ಈ ಕಡೆ ಕುಂದ್ರು. ಏ ಕುಂದ್ರಲೇ. ಯಾವ ಚಾಪೆ ಹಾಕು, ಹಂಗ ಕುಂದ್ರ ಕುಂದ್ರ ಅಂದ್ರ ದೊಡ್ಡ ಕಾದ್ಗಳನ್ನ ದೊಡ್ಡ ದೊಡ್ಡ ಮಾತು ಬರಕತ್ತ ನೋಡಿ ಈಕಿಗೆ. ಬೇಡ, ನಮ್ಗೇನ್ ಹರೇದ ಮನಿ ಅಲ್ಲಿದು, ಕುಂದಿರ್ತೇವೆ ಹಂಗ. ಬಂಗಾರಕ್ಕ ಆಸಿ ಕುಂದ್ರು, ಚಾ ಮಾಡ್ಕೊಂಬರ್ತೀನಿ. ಇಲ್ವಾ, ನಾನೀಗ ಚಾ ಕುಡಿದ್ ಬಿಟ್ಟಿನಿ. ಈಗ ನಮ್ಮ ತಂಗಿ ಹೇಳ ಜಾಸ್ತಿ ಚಾ ಕುಡಿಬೇಡ ಅಂತಂದು, ಅದ್ರ ಸಂಬಂಧ ಒಂದೇ ಟೈಮ್ ಕುಡಿತೀನಿ ಮುಂಜಾನೆ, ಮತ್ತೆ ಸಂಜೆಗೆ ಬೇಕಂದ್ರೆ ಒಂದು ಕುಡಿತೀನವ, ಯಾವತ್ತಲೂ ಕುಡಿಯಂಗಿಲ್ಲ, ಚಾ ಬಿಟ್ಟಿನಿ ಈಗ. ನೀನ್ ಬಂಗಾರಕ್ಕ, ನೀನ್ ಮಾಡ್ಕೊಂಬರ್ತೀನಿ ಇದ್ರು. ಯವ್ವ ನಾನು ಕುಡಿಯಂಗಿಲ್ಲವ. ಹಾ, ನಾನು ಸಸಿ ಹೇಳ್ಬಿಟ್ಟ, ಒಟ್ಟ ಚಾ ಕುಡಿಬೇಡ್ರಿ, ವಯಸ್ಸು ಹಾಕೋಂತ ಬಂತು, ಜಾಸ್ತಿ ಕುಡಿಬಾರ್ದು ಚಾ ಅಂತ ಹೇಳ. ಹಂಗಾಗಿ ನಾನು ಕುಡಿಯಂಗಿಲ್ಲ. ಮುಂಜಾನೆ ವಾಕಿಂಗ್ ಹೋಗಂತ ಹೇಳ, ಇನ್ ಮೇಲಿಂದ ವಾಕಿಂಗ್ ಹೋಗ್ಬೇಕು. ಹ್ಞೂ, ಎಷ್ಟು ಹೇಳಾಳ ಅಂದ್ರ ಅಷ್ಟು ಹೇಳ್ತಾಳ, ನಾನು ಹ್ಞೂ ಹ್ಞೂ ಅಂತೀನಿ, ಮಕ್ಕೊಂಡ ಬಿಡ್ತೀನಿ, ಎಚ್ಚರಿಕೆನೇ ಆಗಂಗಿಲ್ಲವ. ಮುಂಜಾನೆ ನಿದ್ದೆ ಬಂದ್ಬಿಡ್ತೈತ್ಲೆ ಮಲ್ಲಿ, ಹೋಗ್ಬೇಕಂತೀನಿ, ಮುಂಜಾನೆ ನಿದ್ದೆ ಬಂದ್ಬಿಡ್ತೈತಿ, ಹಂಗಾಗಿ ಹೋಗೋದಾಗಿಲ್ಲ. ನಾಳೆಗೆ ಎಬ್ಸ್ತೀನಿ ಅಂದಾಳ, ನೋಡು ಏನಾಗತ್ತ. ಹೋಗೋದಾದ್ರೆ ಹೋಗ್ತೀವಿ, ಚಾ ಕುಡಿಯಂಗಿಲ್ಲ. ಕುಂದ್ರು, ಒಂದಿಟ್ಟು ಮಾತಾಡ್ಬೇಕು. ಅಯ್ಯ ಇಲ್ಲೇ ನಿಂತಿಯಲ್ಲ, ಚಲೋ ನಾತ್ ಬಿಡು, ತಗೋ. ಹಾ, ಹೆಚ್ಚ ತಗೊಂಬಂದಿನಿ ಎಲ್ಲ, ಆಕಿ ಚಂದಾಗ ಮಾಡ್ಕೊಡು, ಪವಿತ್ರಾಗ ಬೆಳ್ಳಗಾಗ್ಲಿ. ಹಾ, ಹೊರಗೆ ಬಂದ್ರ ಹಂಗ ನೆದ್ರಾಗ್ಬೇಕು ನೋಡು, ಹಂಗಾಗ್ಬೇಕು, ಹಂಗತೆ ತಿನ್ಸು. ಎಲ್ಲ ತಗೊಂಬಂದೇವಿ. ಹ್ಞೂ ಲೇ, ನಂದು ಅದ್ರಾಗ ಐತಿ, ಮತ್ತೆ ಅಕ್ಕಿ ಬೇಕಾ ಕೊಟ್ಟ ಅಂತ ಅನ್ಕೋಬೇಡ, ಇಬ್ಬರದು ಸೇರಿ ತಗೊಂಬಂದೇವಿ, ತಗೋ ಒಳಗಿಡು. ಯವ್ವ ಇದೆಲ್ಲ ಯಾಕೆ ತರಕ್ ಹೋಗಿದ್ರೆ ಯವ್ವ? ಹಾ, ಇದು ತಿನ್ನವಲ್ತ ಯವ್ವ, ಏನ್ ಮಾಡ್ಲಿ? ಏನೇನೇನೋ ತಿನ್ನಂಗಿಲ್ಲವ, ಈಗ ಭಾಳ ವಜ್ಜೆ ಮಾಡಕತ್ತಿರವ ನೀವೆಲ್ಲರೂ. ಅಲ್ಲಲ್ಲೇ ವಜ್ಜೆ ಅಂತೀಯಲ್ಲ. ನನಗಂತೂ ಹೆಣ್ಮಕ್ಳಿಲ್ಲ, ಇರೋದು ಅದೊಂದು ಐತಿ. ಹೆಣ್ಮಕ್ಳಿದ್ರೆ ನಾವು ಚಂದಾಗ ಮಾಡ್ತಿದ್ದೇವೆ, ಏನ್ ಮಾಡೋದು? ಅದ ನನಗೂ ಮಗಳಂತ ತಿಳ್ಕೊಂಡಿನಿ. ಹೋಗ್, ಏನ್ ವಜ್ಜಿಲ್ಲ ಪಜ್ಜಿಲ್ಲ, ಇಟ್ಟು ಮಾಡೋದೇನು ಇದು ಅನು? ಪಾಪ ನಿನಗರ ಎಲ್ಲಿ ಅದು ಕುಡು ಗಂಡನ್ ಕಟ್ಕೊಂಡು ಇಟ್ಟು ನೀನು ಹೈರಾಣ್ ಬೀಳ್ತಿ, ಹೊಲಕ್ಕೆ ಹೋಗಿ ಬರ್ತಿ, ಎಲ್ಲ ಮಾಡ್ತಿ. ಏನೇನ ತಗೊಂಡೋಗು, ನಾವೆಲ್ಲರೂ ಗೆಳತಿಯರ ಅಂದ್ರೆ ಅಕ್ಕ ತಂಗಿ ಇದ್ದಂಗ. ಆ ಇಟ್ಟು ಮಾಡ್ಲಿಕ್ಕಂದ್ರ ಹೋಗ್ ಒಳಗಿಡು. ಆಯ್ತು, ಇನ್ನು ಇಟ್ಟು ಬರ್ತೀನಿ ನಿಂದ್ರ. ಅಂದ್ರೆ ಜಲ್ದಿನ ದೊಡ್ಡಕ ನೋಡಿಕಿ, ಈ ಆರನೇ ಅನ್ಸತ್ತಿಕಿ. ಅಯ್ಯವ, ಈಗಿನ ಹುಡುಗರು ಏನ ಏನವ ಯವ, ಆರನೇ ತಕ ದೊಡ್ಡದಾಗದ, ನಾವಿನ ಏಳನೇ ತಕ ಎಂಟನೇ ತಕ ದೊಡ್ಡದಾಗಿದ್ದೇವ. ನಮ್ಮ ಹುಡುಗಿ ಒಂಬತ್ತನೇ ಇತ್ತು, ಅವ ದೊಡ್ಡದಾಗೈತಿ. ಅಂದ್ರೆ ಈಕಿ ಜಲ್ದಿನ ದೊಡ್ಡದಾತವ. ಹಂಗಂತಿ ಶಾಂತಿ, ಐದನೇ ತಕ ದೊಡ್ಡದಾಕ, ಇನ್ನ ಈಕಿ ಆರನೇ ತಕ ದೊಡ್ಡಕ್ಕೆ ಇನ್ನ ಚಲೋ. ಐದನೇ ತಕ ಆಕಾವ, ಏನು ಗೊತ್ತಾಗಂಗಿಲ್ಲ ಅವಕ್ಕ. ಅಂತದ್ರಾಗ ಈಕಿನ ಆರನೇ ತಕ ಆಗ್ಯಾಳ ಅಂದ್ರೆ ಚಲೋ ಅನ್ಕೊ ನೀನು. ಅದು ಊಟದೊಳಗೆ ಏನೇನ ಮಿಕ್ಸ್ ಆಕಾವ ಯವ. ಅದು ಏನು ಯಾವುದು ಜವಾರಿ ಐತೆ ಹೇಳು, ಎಲ್ಲ ಹೈಬ್ರಿಡ್ ಈಗ. ಅವು ಏನ ಕೆಡಬಾರ್ದಂತಂದು ಏನ ಅಂತಿದ್ಲವ ನಮ್ಮ ಸಸಿ ಏನ ಮಿಕ್ಸ್ ಮಾಡಿರ್ತಾರಂತ, ಅಂಥದೆಲ್ಲ ಮಾಡಿರ್ತಾರ. ಈಗ ಏನೇನು ಚಲೋ ಬಂದಿಲ್ಲ ನೀನ. ಮೊದಲಿನವ್ರು ಹೆಂಗಿದ್ರು, ಈಗಿನವ್ರು ಹೆಂಗದಾರ ನೋಡು. ಪ್ರತಿಯೊಬ್ಬರಿಗೆ ಏನಾರ ಕೇಳು, ಏನ್ ಕ್ಯಾನ್ಸರ್ ಆಗೈತಿ, ಏನಾಗೈತಿ, ಕ್ಯಾನ್ಸರ್ ಆಗೈತಿ, ಇದು ಒಂದು ಹೇಳ್ಬಿಡ್ತಾರ ನೋಡು. ಯವ್ವ, ಈಗ ಎಲ್ಲ ಊಟ ಅದು ಏನು ಚಲೋ ಇಲ್ಲವ ಯವ್ವ. ಅಡಿಗೆ ಮಾಡ್ತೇವಿ, ಬ್ಯಾಳಿನ ಸ್ವಚ್ಛಗ ಮೂರ್ನಾಲ್ಕು ಸಾರಿ ತೊಳೆದು ಬ್ಯಾಳಿ ಮಾಡ್ಬೇಕು. ಈ ತಂದುಗಳನ್ನ ಅಂಗಡಿಯಾಗ ತಂದುಗಳನ್ನ ಹಂಗ ಇಟ್ಟ ಬಿಡ್ತೇವೆ ನಾವು, ಹಂಗೆಲ್ಲ ಇಡಬಾರ್ದಂತ ನನ್ನ ಸಸಿ ಹೇಳ್ತಿದ್ಲು. ಎಲ್ಲ ಸ್ವಚ್ಛಗ ತೊಳಿಬೇಕು, ಪ್ರತಿಯೊಂದು ತೊಳೆದು ತೊಳೆದು ಮಾಡಬೇಕು. ಅವು ಏನ ಕೆಡಬಾರ್ದಂತ ಏನ ಹಚ್ಚಿಟ್ಟಿರ್ತಾರಂತ ಯವ್ವ. ಹಿಂಗಾಗಿ ದೇಹದೊಳಗ ಸೇರ್ಕೊಂಡು ಎಲ್ಲ ಹಿಂಗೆ ಆಕ್ಕವಂತ. ಅದ್ರ ಸಂಬಂಧ ಇವು ಹುಡುಗರು ಜಲ್ದಿ ದೊಡ್ಡ ಆಕ್ಕವ. ಈ ಟಿವಿ ನೋಡ್ತಾವಲ್ಲ, ಟಿವಿ ಮತ್ತು ಮೊಬೈಲು ಅವೆಲ್ಲ ನೋಡ್ತಾವು, ಅದು ದೊಡ್ಡ ದೇಹದೊಳಗೆ ಏನ ಚೇಂಜ್ ಆಕ್ಕವಂತ. ಚೇಂಜ್ ಆಗನ ಹಿಂಗಾಗತ್ತಂತ ಇವ, ಹಂಗಾಗಿ ಹಿಂಗಾಗತ್ತ. ಏನೂ ಇಲ್ಲ, ನೀ ಏನ ಮಾಡಿದ್ರು ಸ್ವಚ್ಛಗ ತೊಳೆದು ಮಾಡ್ರಿ ನೀವೆಲ್ಲರೂ. ಮಾಡ್ತೀರಿ ಇಲ್ಲ? ಹೌದಾ ಬಂಗಾರಕ್ಕ? ಯವ್ವ, ನಮ್ಗೆ ಇದೇನು ಗೊತ್ತೈತಿಲ್ಲ ನೋಡು, ನಾ ಹಂಗ ಹಾಕ್ಬಿಡ್ತೀನಿ ಯವ್ವ. ಬ್ಯಾಳಿ ನೀ ಕಬ್ಬಿರ್ತಾವಂತೇನು ತೊಳೆಂಗೆ ಇಲ್ಲ, ನಾನು ಹಂಗ ತರನ ಹಾಕ್ಬಿಡ್ತೀನಿ. ಬಟ್ಲ ಅಳತಿ ಮಾಡಿ ಹಾಕ್ಬಿಡ್ತೀನಿ. ಮತ್ತೆ ಕಡ್ಲಿ ಬ್ಯಾಳಿನೂ ಹಂಗ ಮಾಡ್ತೀನಿ, ಹೋಳಿಗೆ ಮಾಡ ಅದನ್ನು ತೊಳಿಬೇಕಾನು ಕಡ್ಲಿ ಬ್ಯಾಳಿನೂ? ಹ್ಞೂನಾ, ನಾನು ಮೊದಲ ಹೋಳಿಗೆ ಮಾಡಕ್ ಹಂಗ ಹಾಕ್ಬಿಡ್ತಿದ್ದೆ, ಅದಕ್ಕೆ ಎಣ್ಣೆ ಹಚ್ಚಿ ಹೊಯ್ದಾಡಿನಾಗ ಹಾಕ್ಬಿಡ್ತಿದ್ದೆ. ಇದನ್ನ ಮಾಡಿ ನೀವು ನಮ್ಮ ಸಸಿ ಹೇಳಿದ್ಲು, ಸ್ವಚ್ಛಗ ತೊಳಿಬೇಕ್ರಿ, ತೊಳೆದು ಆಮೇಲೆ ಎಣ್ಣೆ ಹಚ್ಚಿ ಹಾಕ್ರಿ, ಹಂಗ ಹಾಕ್ಬಾರ್ದು ಅಂತಂದು ಬೈದ್ಲು. ನಾ ಹಾಕುವತ್ನ್ಯಾಗ ನಾನು ಹಂಗ ಹಾಕಕತ್ತಿದ್ದೆ, ಅಳತಿ ಮಾಡಿ ಅಂಗಡಿಯಿಂದ ತಗೊಂಬಂದಿದ್ರು, ಹಂಗ ಅದು ಪ್ಯಾಕೆಟ್ ತೆಗೆದು ಸುರಾಕತ್ತಿದ್ದೆ. ಇವ ಬೈದ್ಲವ, ಅತ್ತೀರ ಏನ್ರಿ ಹಿಂಗೆಲ್ಲ ಮಾಡ್ತೀರಲ್ಲ, ಅವು ಪೌಡ್ರ್ ಹಚ್ಚಿಟ್ಟಿರ್ತಾರ, ಸ್ವಚ್ಛಗ ತೊಳಿಬೇಕ್ರಿ ಅಂತಂದು. ಹಂಗಾಗಿ ಮತ್ತೆ ನಾನು ಮೂರ್ನಾಲ್ಕು ಸಾರಿ ತೊಳೆದೆ. ಅಯ್ಯ ಕಬ್ಬಿರ್ತಾವ ಕುದಿತಾವ ಇಲ್ಲಂದೆ, ಅಯ್ಯ ಕುದಿತಾವ ನೋಡಕತ್ ನಿಂದ್ರಿ ಅಂತಂದು ತಾನ ಸ್ವಚ್ಛಗ ತೊಳೆದು ಹಿಂದಗಡೆ ಎಣ್ಣೆ ಹಚ್ಚಿ ಹಾಕಿಲ್ಲ ಇವ. ಆಮೇಲೆ ಚಂದಗನ ಕುದ್ದು ಬಿಡು. ಅವೆಲ್ಲ ನಾವು ಅನ್ಕೋತೇವೆ ಕಬ್ಬಿರ್ತಾವ ಅದು ಅಕ್ಕ ಅಂತಂದು, ಏನೂ ಆಗಂಗಿಲ್ಲ. ಇನ್ಮ್ಯಾಗ ಪ್ರತಿಯೊಂದು ಅದು ಒಂದೇ ಅಲ್ಲ, ಯಾವ್ದೇ ಕಾಳಾಗ್ಲಿ ತೊಳೆದು ಸ್ವಚ್ಛಗ ಮೂರ್ನಾಲ್ಕು ಸಾರಿ ತೊಳೆದು ಹಾಕ್ರಿ. ಹೇಳಾಕತ್ತೀನಿ ನೋಡು. ಮತ್ತೆ ಇದನ್ನು ಹಂಗೆ ಕಾಯಿಪಲ್ಯನು ತೊಗೊಂಬರ್ತಿರಲ್ಲ, ಅದು ಸ್ವಚ್ಛಗ ತೊಳೆದು ಉಪ್ಪಿನ ನೀರಾಗ ಹಾಕಿ ತೊಳೆದು ಕಟ್ ಮಾಡ್ರಿ. ಹೆಚ್ಕೊಂಡು ತಿನ್ರಿ. ಹಂಗ ಒಟ್ಟ ಇದು ಮಾಡಬೇಡ್ರಿ. ಉಪ್ಪಿನ ನೀರಾಗ ಸ್ವಚ್ಛಗ ತೊಳಿಬೇಕು, ಪ್ರತಿಯೊಂದನ್ನು ತೊಳಿಬೇಕು. ಏನಮ್ಮ ಜೋರ ಮಾತಾಡಕತ್ತೀರಿ? ಏನ ಬಂಗಾರಕ್ಕೆ ಏನೇನ ಹೇಳಕತ್ತಾಳ? ತಗೋರಿ, ಬಜ್ಜಿ ಮಾಡಿ ನೋಡು. ಯವ್ವ ಮಲ್ಲಿ, ನಾನ್ ಮನಸ್ನಾಗ ಅನ್ಕೊಂಡಿದ್ದು ನೀನು ಮಾಡೇ ಬಿಟ್ ನೋಡು. ನಾ ಇಬ್ರು ಎರಡು ದೇಹ ಒಂದೇ ಜೀವ ನೋಡು. ನಮ್ಮ ಮನಸ್ನಾಗ ಅನ್ಕೊಂಡಿದ್ದು ನೀನು ಹೋಗಿ ಮಾಡೇ ಬಿಟ್ಟಿಯವ್ವ, ಖುಷಿಯಾಗಿದೆ ಏಕೋ ಬಜಿಯಿಂದಲೇ. ಲಾ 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 ಲಾ. ಬಜಿ ತಿನ್ಲಾರ್ದೆ ನಾನು ಎಷ್ಟ್ ದಿನ ಆಗಿತ್ತು. ಲಾ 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 ಲಾ. ಏ ಸ್ವಾಮಿ ಕೇಳ್ಬೇಡ, ಏನ್ ಬಜ್ಜಿ ಕಂಡಿದೆ ಇಲ್ಲ? ಒಟ್ಟ ತಿಂದೇ ಇಲ್ಲ ಏನು? ಒಳ್ಳೆ ಏನು ಸಿಗ್ಲಾರ್ದ ಬಡ್ಕೋತಿರ್ತಾವಲ್ಲ ನಾಯಿಗಳು, ಹರ್ಕೊಂಡ್ ತಿಂತಿರ್ತಾವ. ಒಂದೇನೋ ಸಿಕ್ತಂದ್ರ ಹಂಗ ಮಾಡ್ತೀರ. ಏ ನಿಮ್ಮ ಯಾವ ತಗೊಂಬಾ ಹಂಗ ಅಂತಾರ ಬಂಗಾರಕ್ಕ. ನಾನು ಬಜ್ಜಿ ತಿನ್ಲಾರ್ದ ಒಂದು ತಿಂಗಳ ಯವ್ವ, ಮಾಡ್ಬೇಕಂತೀನಿ, ಮಾಡೋದಾಗೋಲ್ಲ. ಮೊನ್ನೆ ಚಾ ದಂಡೆಗ ಕೊಟ್ ಕಳ್ಸೀನಿ. ಹಾ, ಹೋಗಿ ತಗೊಂಬಾ ಅಂತ ನನ್ನ ಮಗನ. ಯವ್ವ, ಗಂಡ್ಮಕ್ಳು ಬಾಳ ಮಂದಿ ಕುಂತಾರವ ಅಂತೇಳಿ ಹೊಳ್ಳಿ ಬಂದ್ಬಿಟ್ಲು. ಏ ತಗೊಳಾರ್ದ ನನ್ನ ಗಂಡ ಹೇಳಿನಿ ತಗೊಂಡ್ ಬಾ ಅಂತೇಳಿ. ಹ್ಞೂ ಅಂತ ಹೇಳ್ತಾನ. ರಾತ್ರಿನಾಗ ಕುಡಿದು ಬಂದ್ಬಿಡ್ತಾನೆ, ತಗೊಂಡ ಬರೋದಿಲ್ಲ. ಯವ್ವ, ದಿನ ಹಂಗಾಗತ್. ನಾನಾರ ಹೋಗಿ ತಗೊಂಡ್ ಬರ್ತೀನಿ ಬರ್ಬೇಕಂತ ಹೇಳಿ ರೆಡಿ ಆಗಿರ್ತೀನಿ. ಅಲ್ಲಿ ಗಂಡ್ಮಕ್ಳು ಕೂತಿರ್ತಾರ, ಏನಾರ ಅಂತಾರ ಅಂತಂದು ಸುಮ್ಮ ಬರ್ತೀನಿ. ಮನೆ ಮಾಡ್ಬೇಕಂತೀನಿ, ನಮಗ ಅಂಗಡಿ ಮಾಡ್ದಂಗ ಆಗೋದೇ ಇಲ್ಲ ಯವ್ವ. ಹಾ, ಒಂದ್ ನಮೂನೆ ಆಗಿರ್ತಾವ. ಹಿಂಗಾಗಿ ನಾನು ತಿಂದೇ ಇಲ್ಲವ ಯವ್ವ, ತಿಂದೇ ಇಲ್ಲ, ಮಾಡಿದಿಲ್ಲ ತಾಯಿ. ಯವ್ವ, ರುಚಿ ಅದಾವ. ಹಾ, ಸಾಕು ನನಗಂತೂ ಒಂದ ಎರಡು ತಿಂದೆ ಸಾಕ್ವಾ. ಅಯ್ಯ, ಇನ್ನೊಂದ್ ಸುದ್ದಿ ಗೊತ್ತನ ಅಂತ ಹೇಳ್ಬೇಕಂದೆ, ನಿನಗ ನೆನಪಾಗ್ಲಿಲ್ಲ ನೋಡು. ಯವ್ವ ಬಂಗಾರಕ್ಕ, ನಿನಗೇನಾರು ಗೊತ್ತೈತೇನ? ಇಲ್ವಾ, ನನಗೇನು ಗೊತ್ತಿಲ್ಲ. ಏನದು? ಏನ್ ಅದು ನನಗ ಗೊತ್ತಿಲ್ಲ. ಫಸ್ಟ್ ನನಗ ಗೊತ್ತಾಗಬೇಕು. ಊರಾಗ ಏನ್ ನಡೆದ್ರು ಫಸ್ಟ್ ನನಗ ಗೊತ್ತಾಗುತ್ತೆ. ನಿನಗ ಗೊತ್ತಾತ ಅದು? ಅದು ಹೆಂಗ ನಿನಗ ಗೊತ್ತಾತು? ಹೆಂಗ ಗೊತ್ತಾತು? ನೀವ್ ಹೆಂಗ್ ಮಾಡಿದ್ರಿ ದೀಪಾವಳಿ? ಎಲ್ಲ ಚಂದ ಮಾಡಿದ್ರೆ ಪೂಜೆ ಗೀಜೆ ಎಲ್ಲ? ಯವ್ವ, ನಾವಂದ್ರೂ ಬಾಳ ಚಂದ ಮಾಡಿದೇವ ಯವ್ವ. ನನ್ನ ಮಗಳು ಗನ ಚಂದ ಮಾಡಿದ್ ನೋಡಿ ಈ ಸಾರಿ. ದೀಪಾವಳಿ ಚಂದ ಮಾಡಿದೆ, ಪೂಜೆ ಗೀಜೆ ಎಲ್ಲ ಚಂದ ಮಾಡೇವಿ, ಹೊಸ ಸೀರೆ ಅದು ಎಲ್ಲ ಉಟ್ಕೊಂಡು ಚಂದ ಮಾಡಿದೇವಿ. ನೀ ಏನ ಹೇಳ್ಬೇಕಂದಿಲ್ಲ, ಅದನ್ನ ಹೇಳ ನೀನ ನಾಯಿ. ಆಶಿ, ನೀನ್ ಹೆಂಗ್ ಮಾಡಿದಿ ಪೂಜೆ? ಚಲೋ ಆಯ್ತಾ? ಯವ್ವ, ಚಂದ ಮಾಡೇವಿ ಪೂಜೆ. ದೀಪಾವಳಿಗೆ ಹೆಂಗ್ ಮಾಡ್ತೇವಿ ಹಂಗ ಮಾಡೇವಿ, ಚಲೋನ ಮಾಡೇವಿ. ಹೇಳು ಏನಂತ ಹೇಳಿ. ಅಯ್ಯ, ನೀವು ಏನಾರು ಹೇಳಿ ಅರ್ಧಂಬರ್ಧ ನಿಂದ್ರಿಸ್ತೀಯಲ್ಲ, ತಲೆನೇ ಕೆಟ್ಟಂಗಾಗತ್ ನೋಡ್ ನಮಗೆ. ಮತ್ತೆ ಇನ್ನು ಬಜಿ ತಾಟ್ ತಗೊಂಡು ಮಾರಿಗೆ ಹೋಗ್ಬೇಕು ನಾನು. ಇಷ್ಟು ಸಿಟ್ಟೈತಲ್ಲ ನಿಂದ, ಯಾಕೆ ಹಿಂಗೈತಿ? ಹಾ, ನೋಡು, ಸ್ವಲ್ಪ ತೋರಿಸ್ಕೊಂಬಾ ಹೋಗಿ. ಅಂದ್ರ ನೋಡಿದ್ರಂದ್ರ ಅವರು ಒಂದಿಟ್ಟು ಏನಾರ ಕೊಡ್ತಾರ, ಹಿಂದಾಡ್ ಸಿಟ್ಟು ಕಡಿಮೆ ಆಗತ್ ನೋಡು. ನೋಡು ಬಂಗಾರಕ್ಕ ಹೆಂಗಂತಾಳ. ಮತ್ ನೋಡಿಕಿನ ಕಣ್ಣಾಗ ಅದು ಚಟ್ನಿ ಐತಲ್ಲ, ಅಂದ್ ಹಾಕಿ ಬಿಡ್ತೀನಿ ನಿನ್ ಚಸ್ಮಾ ತೆಗೆದು. ಮತ್ತ ಸುಮ್ ಕುಂದಿರ್ತೀಯ ಏನಿಲ್ಲ? ಅದು ಏನೋ ಹೇಳ್ತೀನಿ ಅಂತ ಹೇಳಿ ಅರ್ಧಂಬರ್ಧ ಹೇಳಿ ನಮ್ ತಲೆ ಕೆಡಿಸಿ ಹಿಂಗ್ ಹೇಳ್ಬಿಡ್ತಾಳ ನೋಡು ಒಟ್ಟ. ನಿನ್ನೇನಿಲ್ಲ. ಏ ಜೈ, ಆ ಚಸ್ಮಾ ತೆಗಿಲಿ, ಕಣ್ಣಾಗ ಅದು ಚಟ್ನಿ ನಾವು ಸುರಿ ಬಿಡುನು. ಯವ್ವ, ಎಲ್ಲರೂ ಚಂದ ಪೂಜೆ ಮಾಡ್ಯಾರ, ಅದನ್ನ ಹೇಳೋದು ಬಿಡು. ಈಗ ಏನೋ ಹೇಳ್ತೀನಿ ಅಂದಲ್ಲ, ಏನಾದ್ರು ಹೇಳು. ಯವ್ವ, ಏನಿಲ್ಲ, ನಿನ್ ಸಸಿ ಅದಾಳಲ್ಲ ಸಣ್ಣಕ್ಕಿ, ಹಾ, ಅವ್ರ ಚಿಗವ್ ಬಂದ ಶಾರ ಹೂವ. ಹಾ, ನೋಡಿದೆ, ಸಂಡಸ್ ಹೊಂಟಿದ್ಲು, ನಾನು ಹೊಂಟಿದ್ದೆ ಅಲ್ಲಿ ಭೇಟಿ ಆದ್ಲು. ಹಾ, ಬಂದಾಳೆ. ಎಷ್ಟು ವರ್ಷ ಆಗಿತ್ತು ನೋಡಕಿ. ಅವ್ರ ಅವನ ಜೊತೆ ಜಗಳ ಮಾಡಿ ಒಟ್ಟ ಹೋದಕ್ಕೆ ತಿರುಗಿದ್ದೇ ಇಲ್ಲ. ಏನ ಈಗ ಬಂದಾಳ, ಏನ ನಮ್ಮ ಅಕ್ಕನ ಮಗಳು ಚಲೋ ಮನಿಗೆ ಬಿದ್ದಾಳ, ನೋಡಿ ಬರ್ತೀನಿ ಅಂತಂದು ಬಂದಾಳಂತ. ಈಗ ಒಂದ್ ತಿಂಗಳು ಇಲ್ಲೇ ಇರ್ತಾಳಂತ. ಬಂದಿನಿ, ಹಿಂದಾಡೆ ಬಂದು ಬಂಗಾರಕ್ಕೆ ಭೇಟಿ ಹಾಕಿನ ಯವ್ವ, ಮಾತಾಡ್ಬೇಕಂತ ಏನಾತಿಲ್ಲ. ಇದನ್ನ ನೋಡು ಹೇಳ್ಬೇಕಂದಿದ್ದು. ಅಯ್ಯ ಅಯ್ಯ, ಬರಂಗೇ ಇಲ್ಲ, ಹಂಗ ಹಿಂಗ ಅಂತ ಅಂದು ಮಣ್ಣು ತೂರಿ ಅವ್ರ ಅವ್ ಹೆಂಗ್ ಬೇಕು ಹಂಗ ಬೈದು ಹೋಗಿದ್ಲಲ್ಲ ಯವ್ವ. ಅದ ಹೆಂಗ್ ಬಂದು ಈಗ? ಅದನ್ನ ಆಕಿ ಕೇಳು, ಅದ ಹೆಂಗ್ ಬಂದಿ ಈಗ ಹಂಗೆಲ್ಲ ಮಾಡಿದ್ದೆಲ್ಲ ಅಂತಂದು ನೀ ಹೋಗಿ ಕೇಳಿ ನನಗೆ ಬಂದೆ. ಹಾ, ಏನು ನನ್ ಜೊತೆ ಮಾತಾಡ್ತಾಳ? ಬರ್ಲಿ ಬರ್ಲಿ, ಏನ್ ಮಾತಾಡ್ತಾಳ ನಾನು ಕೇಳೇ ಬಿಡ್ತೀನಿ. ಅಯ್ಯ ಬಂಗಾರಕ್ಕ, ಚೇತನ ಲಗ್ನ ಆಗ್ಯಾಳಲ್ಲ ರಕ್ಕನ ಮಗಳು, ಅದನ್ನ ಕೇಳಕ್ ಬರ್ತಾಳ. ಎದ್ರ ಸಂಬಂಧ ಬಿಟ್ಟ ನಿಮ್ ಚೇತನ, ಎದ್ರ ಸಂಬಂಧ ಜಗಳ ಮಾಡ್ಯಾರ ಏನು ಎತ್ತ ಅಂತಂದು ಕೇಳಕ್ ಬರ್ತಿರ್ಬೇಕು. ಯಾಕಂದ್ರ ಅವ್ರ ಮನೆ ಕೇಳ್ತಾರ, ಏನು ಹೇಳಿರಂಗಿಲ್ಲ ಆಕಿ. ಹಾ, ಹೊಂಗಳ ಕಾಣಿಸ್ಕೊಂಡು ಅಡ್ಡಾಡಕ್ಕೆ ನಿನ್ ಸಸಿ, ಅದಕ್ಕೆ ಅದನ್ನೇನಾರು ಕೇಳಾಕ ಅಂತ ಹೇಳಿ ಬರ್ತಿರ್ಬೇಕಷ್ಟೆ. ಯವ್ವ, ಅದನ್ನ ಸಸಿ ಅನ್ನಕನ ನನ್ಗೆ ನಾಚಿ ಬರ್ತೈತಿ ನೋಡವ ಯವ್ವ. ಅದು ಏನ್ಲೇ ಅದು ಆಕಾರ? ಹಾ, ಈಕಿ ಬರ್ಲೆ, ಶಾರೋ ಬರ್ಲಿ, ನಾನು ಮಾತಾಡ್ತೀನಿ, ಏನ್ ಮಾತಾಡ್ಬೇಕು ಮಾತಾಡ್ತೀನಿ. ಹಂಗೇನಂತ ನೀವು ಬರ್ರಿ, ಆಕಿ ಬಂದಾಳ ಅಂತೇಳಿ ಒಂದು ಫೋನ್ ಹಾಕ್ತೀನಿ, ಬರ್ರಿ, ಅಂದ್ರೆ ಸರಿಯಾಗಿ ಮಾತಾಡೋಣ ಅಂತ ಎಲ್ಲರೂ ಸೇರಿ. ಬಂಗಾರಕ್ಕ ಬಂದ್ಗಳನ ಈ ಕಡೆಯಿಂದ ಬಂಗಾರಕ್ಕ ಮಾತಾಡೋದು ಬಾ ಅಂತ ಒಂದು ಫೋನ್ ಹಾಕ್ಬಿಡು. ನಾನು ಆ ಕಡೆಯಿಂದ ಏನ್ ಮಾಡಕತ್ತಿರ್ತೀನಿ ಎಲ್ಲ ಬಿಟ್ಟು ನಾನು ಆಸೆ ಅಂತೇಳಿ ಒಂದೇ ಒಂದು ಹರಕಿ ನಿಮ್ಮ ಮನೆ ಮುಂದೆ ಬಂದು ಬಿದ್ದ ಬಿಡ್ತೀನಿ ನೋಡು. ಹಾ, ಏನ್ ಮಾತಾಡ್ಬೇಕು ನಾ ಮಾತಾಡ್ತೀನಿ, ನೀ ಸುಮ್ಮಿರು ಅಷ್ಟೇ. ಲೇ, ಅದು ಹರಕೆ ಅಲ್ಲ ಹಾರಿ, ಏನ್ ಮಾತಾಡ್ತೈತೆ ಏನೋ ಇದು ಅಂತರು. ಹಾ ಆಯ್ತಾ ಬಂಗಾರಕ್ಕ, ನೀನು ಫೋನ್ ಮಾಡು, ಬರ್ತೀನಿ. ಆಕಿಗೆ ಒಂದಿಟ್ಟು ಕೊಬ್ಬರಿ ಖಾರ ಮಾಡ್ತೀನಿ, ಅವಾಗ ಕುತ್ಕೊಂಡು ನೀವು ಮಾತಾಡ್ತೀರಿ. ಅಯ್ಯ, ನಾ ಮಾತಾಡ್ತೀವಿ, ನೀವು ಹೋಗ್ ನೀನು. ಹಾ, ನಮ್ದ್ರ ಏನೈತೆ ಕೆಲಸ? ಯವ್ವ, ನಾ ಹೋಗ್ಬೇಕವ ಯವ್ವ, ನಮ್ಮ ಪ್ರವೀಣ್ ಬರ್ತಾನಿನ ಕಾಲೇಜಿಂದ, ಊಟ ಊಟ ಅಂತಾನ. ಪ್ರೇಮ್ ಅದಾಳ, ಏನೇನೋ ಮಾಡಂಗಿಲ್ಲ ನೋಡಲಿ, ಒಟ್ಟ ಹಿಂಗ ಕುಂದಿರ್ತೈತಿ. ಪಲ್ಯ ಮಾಡೋದು ಗಿಲ್ಲೆ ಮಾಡ್ತಾ, ರೊಟ್ಟಿ ಮಾಡೋದು ಗಿಟ್ಟಿ ಮಾಡುತ್ತ, ಆ ಅನ್ನ ಅಂತೂ ಅರ್ಧಂಬರ್ಧ ಬೆಂದಿರುತ್ತೆ, ಏನೇನೇನೋ ಬೆಂದಿರಂಗಿಲ್ಲ ಯವ್ವ. ಏನ್ ಮಾಡ್ಬೇಕು, ಸಾಕ್ ಸಾಕದಂಗೆ ಐತಿವ. ಅದಕ್ಕೆ ನಾ ಹೋಗ್ತೀನಿ, ನೀವು ಮಾತಾಡಿ.